ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಸ್ತುತ ಪ್ರಚಲಿತವಿರುವ ವಿಷಯವೆಂದರೆ ಅಯೋಧ್ಯೆಯ ಸುಂದರ ರಾಮ ಮಂದಿರ ನಿರ್ಮಾಣದ ಸಂಪೂರ್ಣ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಎಷ್ಟೋ ದಶಕಗಳ ಕನಸು ನನಸಾಗುವ ಸಮಯ ರಾಮ ಭಕ್ತರ ಪಾಲಿಗೆ ಬಂದೇ ಬಿಟ್ಟಿದೆ. ಅಯೋಧ್ಯೆಯಲ್ಲಿ ನಿರ್ಮಾಣ ಆಗುತ್ತಿರುವ ರಾಮ ಮಂದಿರದ ಅಂದಾಜು ವೆಚ್ಚ 1,000 ಕೋಟಿಗೂ ಅಧಿಕ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಸಾಮಾನ್ಯವಾಗಿ ಯಾವುದೇ ದೇವಾಲಯಗಳು ನಿರ್ಮಾಣವಾಗಬೇಕಾದರೆ ಅಲ್ಲಿ ಸರ್ಕಾರದ ಸಹಾಯವನ್ನು ನಿರೀಕ್ಷಿಸಲಾಗುತ್ತದೆ. ಆದರೆ ರಾಮ ಮಂದಿರದ ವಿಚಾರದಲ್ಲಿ ಸರ್ಕಾರದ ಒಂದೇ ಒಂದು ರೂಪಾಯಿ ಕೂಡ ಬಳಕೆಯಾಗಿಲ್ಲ. ಸಂಪೂರ್ಣವಾಗಿ ಭಕ್ತರ ದೇಣಿಗೆ ಹಣದಿಂದಲೇ ನಿರ್ಮಾಣವಾಗುತ್ತಿರುವ ದೇವಾಲಯವಿದು. ನಮ್ಮ ದೇಶದಲ್ಲಿ ರಾಮಭಕ್ತಿಗೆ ಎಷ್ಟು ಮಹತ್ವವಿದೆ ಎಂದರೆ, ದೇವಾಲಯ ನಿರ್ಮಾಣ ಕಾರ್ಯ ಕೈಗೊಳ್ಳಬೇಕಾದಾಗ ದೇಣಿಗೆ ಪಡೆಯುವ ಅಭಿಯಾನವನ್ನು ರಾಮ ಮಂದಿರ ಟ್ರಸ್ಟ್ನಿಂದ ಹಮ್ಮಿಕೊಳ್ಳಲಾಗಿತ್ತು. ದೇಶದ ಮೂಲೆ ಮೂಲೆಯಿಂದ ಅಭಿಯಾನಕ್ಕೆ ಅಭೂತಪೂರ್ವ ಪ್ರತಿಕ್ರಿಯೆ ಬಂದು ಶ್ರೀಮಂತ ವ್ಯಕ್ತಿಗಳಿಂದ ಹಿಡಿದು ಸಾಮಾನ್ಯ ಜನರು ಕೂಡ ಈ ದೇಣಿಗೆ ಸಂಗ್ರಹದಲ್ಲಿ ತಮ್ಮ ಕೈಲಾದಷ್ಟು ಹಣ ಸಹಾಯ ಮಾಡಿದರು. ರಾಮ ಭಕ್ತರಿಂದಲೇ ನಿರ್ಮಾಣ ಆಗುತ್ತಿರುವ ದೇವಾಲಯ ಇಲ್ಲಿಯವರೆಗೆ 1,000 ಕೋಟಿಗೂ ಅಧಿಕ ಹಣ ಖರ್ಚಾಗಿದೆ ಮತ್ತು ಇನ್ನು ಖಾತೆಯಲ್ಲಿ 3,000 ಕೋಟಿಗೂ ಅಧಿಕ ಹಣವಿದೆ. ಮಂದಿರ ನಿರ್ಮಾಣ ಹಂತದಲ್ಲಿ ಭೂಮಿ ಪೂಜೆ ಮಾಡಿದ್ದು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು. ಜನವರಿ 22, 2024ರಂದು ಪ್ರಧಾನಿ ನರೇಂದ್ರ ಮೋದಿಯವರು rama lalla ಮೂರ್ತಿಯನ್ನು ಮಂದಿರದ ಗರ್ಭಗುಡಿಗೆ ತಂದು ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ದೇಶದಾದ್ಯಂತ ಇರುವ ಹಲವು ಹೆಸರಾಂತ ಸಾಧು ಸಂತರನ್ನು ಆಹ್ವಾನಿಸಲಾಗಿದೆ ಮತ್ತು ಕರ್ನಾಟಕದಿಂದಲೂ ಕೂಡ ಹಲವಾರು ಸ್ವಾಮೀಜಿಗಳು ಭಾಗಿಯಾಗುತ್ತಾರೆ. ರಾಮ ಮಂದಿರ ದೇವಾಲಯವು 235 ಅಡಿ ಅಗಲ, 360 ಅಡಿ ಉದ್ದ, 161 ಅಡಿ ಎತ್ತರ. ಈ ದೇವಾಲಯ ಪೂರ್ಣಗೊಂಡ ನಂತರ ಪ್ರಪಂಚದಲ್ಲೇ ಮೂರನೇ ಅತಿದೊಡ್ಡ ಹಿಂದೂ ದೇವಾಲಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೇವಾಲಯ 3 ಅಂತಸ್ತು ಹಾಗೂ 5 ಮಂಟಪಗಳನ್ನು ಒಳಗೊಂಡಿದೆ. 366 ಕಂಬಗಳನ್ನು ಒಳಗೊಂಡಿದೆ. ಪ್ರತಿ ಕಂಬದಲ್ಲಿ ವಿಷ್ಣು ಅವತಾರಗಳನ್ನು, ಶಿವ ಹಾಗೂ ಸರಸ್ವತಿ ಅವತಾರ ಸೇರಿದಂತೆ ಇತರೆ ದೇವತೆಗಳ ಕೆತ್ತನೆ ಮಾಡಲಾಗಿದೆ. ಮಂದಿರ ನಿರ್ಮಾಣಕ್ಕೆ ವಿಶೇಷ ಕಟ್ಟಡ ವಸ್ತುಗಳನ್ನು ಉಪಯೋಗಿಸಲಾಗಿದೆ. ರಾಜಸ್ಥಾನದ ಪರ್ವತದಿಂದ 6 ಲಕ್ಷ ಕ್ಯೂಬಿಕ್ ಫೀಟ್ ಸ್ಯಾಂಡ್ ಸ್ಟೋನ್ ಅನ್ನು ಬಳಸಲಾಗಿದೆ. ಶ್ರೀರಾಮ ಮೂರ್ತಿಯನ್ನು ನಿರ್ಮಾಣ ಮಾಡುವುದಕ್ಕಾಗಿ ಕರ್ನಾಟಕದ ಕಾರ್ಕಳದ ಬೃಹತ್ ಗಾತ್ರದ ವಿಶೇಷ ಕಲ್ಲನ್ನು ಉಪಯೋಗಿಸಲಾಗಿದೆ. ಗರ್ಭಗುಡಿಯ ಮೂರ್ತಿ ಕೆತ್ತನೆಗೆ 6 ಕೋಟಿ ವರ್ಷ ಹಳೆಯ ಸಾಲಿಗ್ರಾಮಗಳನ್ನು ಬಳಕೆ ಮಾಡಲಾಗಿದೆ. ಮಂದಿರದಲ್ಲಿ ಬಳಸುವ ಗಂಟೆಗಳನ್ನು ಬೆಂಗಳೂರಿನಿಂದ ಕಳುಹಿಸಲಾಗಿದೆ. 20 ಚಿಕ್ಕ ಮತ್ತು 15 ದೊಡ್ಡ ಗಂಟೆಗಳನ್ನು ಅಯೋಧ್ಯೆಗೆ ಕಳುಹಿಸಿಕೊಡಲಾಗಿದೆ. ರಾಮ ಮಂದಿರ ಉದ್ಘಾಟನೆಗೆ ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥ ಸರ್ಕಾರದಿಂದ 100 ಕೋಟಿ ಬಜೆಟ್ ಅನ್ನು ನೀಡಲು ಮುಂದಾಗಿದೆ.
ಹಾಗೆ ದೇವಾಲಯದ ನಿರ್ಮಾಣದ ವಿಷಯಕ್ಕೆ ಬಂದರೆ ನಾಗರ ವಾಸ್ತುಶೈಲಿಯಲ್ಲಿ ನಿರ್ಮಾಣವಾಗುತ್ತಿದೆ. ಮಂದಿರ ವಾಸ್ತುವಿನ್ಯಾಸ ಹೊಣೆಯನ್ನು ಸೋಮನಾಥ ದೇವಾಲಯದ ವಾಸ್ತುವಿನ್ಯಾಸ ಮಾಡಿದ ಕುಟುಂಬ ವಹಿಸಿಕೊಂಡಿದೆ. ದೇವಾಲಯದ ನಿರ್ಮಾಣಕ್ಕೆ ಕಲ್ಲು ಮತ್ತು ಕಾಂಕ್ರೀಟನ್ನು ಮಾತ್ರ ಉಪಯೋಗಿಸಲಾಗಿದೆ. ಸರಯೂ ನದಿ ದಡದಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ಅಯೋಧ್ಯೆ ನಗರದ ವಿಶೇಷ ಏನೆಂದರೆ ಈ ಭೂಮಿಯಲ್ಲಿ ಜೇಡಿಮಣ್ಣು ಹೇರಳವಾಗಿದೆ. ನದಿಯ ತೀರದಲ್ಲಿ ಮಂದಿರ ನಿರ್ಮಾಣವಾಗುತ್ತಿರುವುದರಿಂದ 30 ಅಡಿ ಆಳದಿಂದ ನೀರು ಉಕ್ಕಿ ಬರುವ ಸಾಧ್ಯತೆ ಇದೆ. ಈ ಕಾರಣಕ್ಕೆ ಕಟ್ಟಡದ ಅಡಿಪಾಯಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು ನಿರ್ಮಾಣ ಮಾಡಲಾಗುತ್ತಿದೆ. ನೆಲಮಟ್ಟದಿಂದ ಸುಮಾರು 40 ಅಡಿ ಕೆಳಗೆ ಪಾಯ ಅಗೆಯಲಾಗಿದೆ ಮತ್ತು ದೇವಾಲಯದಲ್ಲಿ ಎಲ್ಲೂ ಕಬ್ಬಿಣದ ಬಳಕೆ ಮಾಡಿಲ್ಲ. ದೇವಾಲಯದ ಸಂಪೂರ್ಣ ನಿರ್ಮಾಣದ ಜವಾಬ್ದಾರಿಯನ್ನು ದೇಶದ ಹೆಸರಾಂತ ನಿರ್ಮಾಣ ಸಂಸ್ಥೆ L&T ವಹಿಸಿಕೊಂಡಿದೆ. ಇದರ ಉಸ್ತುವಾರಿಯನ್ನು ಟಾಟಾ ವಹಿಸಿಕೊಂಡಿದೆ. ಇದರ ಮೇಲೆ ಟ್ರಸ್ಟ್ ಸಿಬ್ಬಂದಿಗಳು ಕೂಡ ನಿರ್ಮಾಣದ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತಾರೆ. ದೇವಾಲಯದ ನಿರ್ಮಾಣಕ್ಕೆ ಸುಮಾರು 3500 ಕಾರ್ಮಿಕರು ಹಗಲಿರುಳು ದುಡಿಯುತ್ತಿದ್ದಾರೆ. ರಾಮ ಮಂದಿರ ಬಜೆಟ್ ಕಾಶಿ ವಿಶ್ವನಾಥ ಧಾಮ ಮತ್ತು ಮಹಾಕಾಳ ಕಾರಿಡಾರ್ಗಿಂತಲೂ ಮೀರಿದೆ. ಸುಮಾರು 8 ಎಕರೆ ಪ್ರದೇಶದಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ದೇವಾಲಯ ಪೂರ್ಣಗೊಂಡ ನಂತರ ಪ್ರತಿದಿನ ಸುಮಾರು 1.5 ಲಕ್ಷ ಭಕ್ತರು ಭೇಟಿ ನೀಡುವ ಸಾಧ್ಯತೆ ಇದೆ. ಇದಕ್ಕಾಗಿ ಸಕಲ ವ್ಯವಸ್ಥೆ ಮತ್ತು ಸಿದ್ಧತೆಗಳನ್ನು ಮಾಡಲಾಗುತ್ತಿದೆ. ಭಕ್ತರಿಗೆ ಸ್ವಲ್ಪವೂ ತೊಂದರೆಯಾಗದಂತೆ ಎಷ್ಟೇ ಭಕ್ತರು ಭೇಟಿ ನೀಡಿದರೂ ದರ್ಶನದ ವ್ಯವಸ್ಥೆ ಕಲ್ಪಿಸುವ ಉದ್ದೇಶ ಹೊಂದಿದೆ. ಇವಿಷ್ಟು ರಾಮ ಮಂದಿರ ದೇವಾಲಯದ ವಿಶೇಷತೆಗಳು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.